ಸಿಗೋದಿಲ್ಲ ಅಂತ ಎಲ್ಲಿ ಸಿಗ್ತಾರೆ.
ಸರ್, ಇನ್ನೊಂದು, ಈ ದರ್ಶನ್ ಅವರು ಬಚಾವ್ ಮಾಡಕ್ಕೆ ಪ್ರಭಾವಿ ಸಚಿವರಿಂದ ಒತ್ತಡ ಬರ್ತಾ ಇದೆ, ಹಿಂಗೆಲ್ಲ ಹೇಳ್ತಿದ್ದಾರೆ. ನೀವು ಕೂಡ ಸಿದ್ದರಾಮಯ್ಯ ಸಂಪುಟದ ಪ್ರಭಾವಿ ಸಚಿವರು, ನಿಮ್ಮ ಮೇಲೆ ಒತ್ತಡ ಹಾಕಿ.
ಈಗಾಗಲೇ ನೀವೆಲ್ಲ ಕಂಡು ಹಿಡಿದ್ರೆ ಡಿಟೆಕ್ಟ್ ಮಾಡಿರಲ್ಲ ನೀವು ಯಾರಂತ. ನಿಮ್ಮ ಮಾಧ್ಯಮದವ್ರು ಡಿಟೆಕ್ಟ್ ಮಾಡಿದಾರ ಯಾರಂತ ಅವ್ರನ್ನ. ನಮ್ಮ ಈ ಕಡೆಯವ್ರನ್ನ ಯಾರ ನಟರ ಸಂಪರ್ಕದಾಗ ಯಾರಿಲ್ಲ. ನಾವು ಮೈಸೂರು, ಬಿಜಾಪುರ, ಬಾಗಲಕೋಟೆ, ನಾನು ಹುಬ್ಳಿಯವರು, ನಮ್ಮ ನಟರ ಸಂಪರ್ಕ ಇಲ್ಲ ಇಲ್ಲ.
ಸರ್, ಈಗ ಇದು ಒಂದು ಏನಂತಂದ್ರೆ ಬೆಳಗಾವಿ ಸೋಲು, ಚಿಕ್ಕೋಡಿ ಗೆಲುವು, ಇದ್ರ ಬಗ್ಗೆ ಏನಾದರೂ ವರದಿ ಕೇಳುವಂಥದ್ದು, ತಗೊಳ್ಳುವಂಥದ್ದು, ಜೊತೆಗೆ ಆ ಬಗ್ಗೆ ಏನಾದರೂ ಚರ್ಚೆ ಆಯ್ತಾ ಸರ್? ಯಾಕಂದ್ರೆ ಬೆಂಗಳೂರಲ್ಲಿ ತಾವಿದ್ರಿ.
ತಗೋತಾರೆ. ಅದನ್ನೆಲ್ಲ ಕೇಳಿದಾರಲ್ಲ, ಮೊನ್ನೆ ರಾಹುಲ್ ಗಾಂಧಿ ಬಂದಾಗ ಕೇಳಿದ್ದಾರೆ. ಕಾಮನ್ ಆಗಿ ಕೇಳೇ ಕೇಳ್ತಾರೆ, ಯಾಕೆ ಸೋತ್ರಿ, ಗೆದ್ರು ಕೂಡ ಹೆಂಗೆ ಪ್ಲಸ್ ಪಾಯಿಂಟ್ ಏನು ಮೈನಸ್ ಪಾಯಿಂಟ್ ಏನು ಕೇಳೇ ಕೇಳ್ತಾರೆ. 22 ಆಯಾ ಜಿಲ್ಲಾ ಅಧ್ಯಕ್ಷರು ಕೊಡ್ತಾರೆ, ಪ್ಲಸ್ ಅವರು ಕೂಡ ಬರ್ತಾರೆ, ಯಾರ್ಯಾರು ಬಂದು ಅಬ್ಸರ್ವರ್ ಬಂದು ವರದಿ ಕಲೆಕ್ಟ್ ಮಾಡ್ತಾರೆ. ಅದೇನು ಚುನಾವಣೆ ಆದಮೇಲೆ ಎಲ್ಲ ಕಡೆ ಆದ್ಮೇಲೆ ಪಡ್ದ ಪಡಿತಾರೆ.
ಈ ಸಚಿವ ಸಂಪುಟ ವಿಸ್ತರಣೆ ಏನಾದರೂ ಆ ಚೇಂಜಸ್ಸು ಜೊತೆಗೆ ಏನಾದರೂ ಹೊಸದು?
ಆ ಮಟ್ಟದಾಗ ನಾವಿಲ್ಲ, ಅದನ್ನು ಮಾಡುವಂಥದ್ದು ಆ ಸ್ಥಾನದಾಗ ನಾವಿಲ್ಲ. ಯಾರು ಮಾಡ್ತಾರೆ ನೀವು ಅವ್ರನ್ನ ಕೇಳಿದ್ರೆ ಒಳ್ಳೇದು. ಮುಖ್ಯಮಂತ್ರಿ ಅಧ್ಯಕ್ಷ ಇದ್ದಾರೆ, ಅವ್ರಿಗೆ ಸಂಬಂಧಪಟ್ಟಂಥ ವಿಚಾರ ಅದು.
ಭಾಳ ಚರ್ಚೆ ಆಗ್ತಾ ಇದೆ, ಕೆಲವೊಂದು ಬದಲಾವಣೆ ಆಗತ್ತೆ ಅಂತ ಹೇಳಿ.
ಈಗ
ಚಿಕ್ಕೋಡಿ ಕೋಲ್ಡ್ ವಾರ್ ಶಾಂತ ಆತ್ರಿ.
ಹಾಂ,
ಚಿಕ್ಕೋಡಿ ಕೋಲ್ಡ್ ವಾರ್ ಶಾಂತ ಆತ್ರಿ.
ಕೋಲ್ಡ್ ವಾರ್ ಏನಿಲ್ಲ, ಅದೇನು ಏನು ಕೋಲ್ಡ್ ವಾರ್ ಏನಕ್ಕೆ ಏನು cold no war, no war, cold ಅಷ್ಟೇ, ವಾರ್ ಇಲ್ಲ.
ಹಾಂ, ಈಗ ಜಗದೀಶ್ ಶೆಟ್ಟರ್ ಅವರು 2 ದಿನ ಹಿಂದೆ ಸರ್, ನಾನು ಗೆಲುವಿಗೆ ಸಹಕರಿಸಿದ BJP ಹಾಗೂ ಒಳಹೊಡೆತ ಇರುತ್ತೆ, ಅದ್ರ ಲಾಭ ನಂಗಾಗಿದೆ, ಅವ್ರಿಗೂ thanks ಅಂತ ಹೇಳಿದ್ದಾರೆ ಸರ್.
ಮಿತ್ರರಿಗೆ
ನಾವು ಕೇಳಿದ್ವಿ ಸರ್, ಕಾಂಗ್ರೆಸ್ನವರು
ಪರೋಕ್ಷ.
ಕೆಲವು ಮಿತ್ರರು ನನಗೆ
ನಿಮ್ಗೆ ಹೆಲ್ಪ್ ಮಾಡಿದ್ರ ಅಂತೇಳಿ.
ಪರೋಕ್ಷವಾಗಿ
ಪಕ್ಷದ ಹೆಸರು ಈಗ ಹೇಳಲ್ಲ ಅಂತ ಹೇಳಿದ್ರು.
ಪರೋಕ್ಷವಾಗಿ ಸರ್ಕಾರ ಕೊಟ್ಟ ಮಿತ್ರರಿಗೆ ಅಂತ ಹೇಳಿದ್ರು.
ಏನಾರ ಕಾಂಗ್ರೆಸ್ನವ್ರು ಯಾರು ಮಾಡ್ಲಿಕ್ಕೆ ಹೋಗಿಲ್ಲ, ಅದು ಜನ, ಅದು ತೀರ್ಮಾನ, ಜನ ತೀರ್ಮಾನ ಅದು. ಅವರೆಲ್ಲರೂ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಸೊ ಜನರನ್ನ ಓಟ್ ಹಾಕುವ ಅಧಿಕಾರ ನೇರವಾಗಿ ಅವ್ರಿಗಿದೆ, ನಮ್ಮ ಕಡೆ ಇಲ್ಲ. ನಮ್ಮ ಕೀಳು ಹಾಕೋಲ್ಲ ಯಾರು. ನಾವು ಹೇಳುವಷ್ಟು ನಮ್ಮ ಪ್ರಯತ್ನ ಮಾಡಿರ್ತೀವಿ. ಸೊ ಅದನ್ನು ಜನರಿಗೆ ನಾವು ಹೀಗೆ ಅಂತ ಹೇಳಲಿಕ್ಕಾಗೋಲ್ಲ, ನಾವು ಪ್ರಯತ್ನ ಮಾಡಿದ್ವಿ ಅಷ್ಟೇ.
ಸರ್, ಒಂದು ಫೋಟೋ ಭಾಳಷ್ಟು ವೈರಲ್ ಆಗ್ತಾ ಇದೆ. ಕುಮಟಳ್ಳಿ ಅವರು ತಮ್ಮ ಬಂದು ವಿಶ್ ಮಾಡಿದ್ದು, ಅದು ಏನೋ ಒಂದು ಸಮಥಿಂಗ್ is there ಅಂತ ಹೇಳಿ.
ಭೇಟಿ.
ಸಮಥಿಂಗ್ ಏನು.